ಎಲ್ಲರಿಗೂ ನಮಸ್ತೆ. ಮುಖ ಪರಿಚಯ ಇದೆಯೋ ಇಲ್ವೋ ಗೊತ್ತಿಲ್ಲ, ಗ್ರೂಪಲ್ಲಿ ನೋಡಿರ್ತೀರ ಅನ್ಸುತ್ತೆ. ನನ್ನ ಹೆಸರು ಕಾತ್ಯಾಯಿನಿ ರವೀಂದ್ರ. ನಾನು ಹೌಸ್ ವೈಫ್ ಆಗಿ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಯಲಗುದ್ರಿ, ಅಥಣಿ, ಬೆಳಗಾಂ ಜಿಲ್ಲೆ. ನಾನು ವೃತ್ತಿಯಿಂದ ಇಂಜಿನಿಯರ್, ರಿಟೈರ್ಡ್. Thank you.
ಎಲ್ಲರಿಗೂ ಶುಭೋದಯ. ನಾನು ಸತ್ಯಮೂರ್ತಿ, ರಿಟೈರ್ಡ್ ಬ್ಯಾಂಕ್ ಆಫೀಸರ್, ಬೆಂಗಳೂರಿಂದ.
Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಯನ್ ಅಂತ ಹೇಳಿ, ಆ, ನಯನ್ ನಯನ್ ಅಂತ ಹೇಳಿ. ನಾನು ಗೇಮ್ ಡಿಸೈನರ್ ಆಗಿ ವರ್ಕ್ ಮಾಡ್ತಿದ್ದೇನೆ I T ಕಂಪನಿಯಲ್ಲಿ.
Thank you hero.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ ಭಟ್ ಅಂತ. ನಾನು ಬೆಂಗಳೂರು ಪ್ರಾಪರ್ ಬಂದು ನಂದು ಸಿರ್ಸಿ, ನಾನಿರೋದು ಕೋಣನಕುಂಟೆ.
Thank you ಭಟ್ರೆ.
ನನ್ನ ಹೆಸರು ಜಗದೀಶ್ ಅಂತ, ಬೆಂಗಳೂರು.
ದಾದಾ, thank you.
ನನ್ನ ಹೆಸರು ಮೇರಿ ಅಂತ. ನಾನು K R Puram, house wife, but nutrition ಮಾಡ್ತೀನಿ.
Thank you ಮೇರಿ ಅವರೇ.
ನನ್ನ ಹೆಸರು ಸತ್ಯಮೂರ್ತಿ ಅಂತ ಹೇಳಿ, ಮೂಲತಃ ನಾನು ದಾವಣಗೆರೆಯವರು. ಈಗ ಇಲ್ಲಿ ಪ್ರೈವೇಟ್ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಸರ್.
ಸತ್ಯಮೂರ್ತಿ ಅಂತ ಈಗ ನಮ್ಮ ಗ್ರೂಪ್ಗೆ ಇಬ್ಬಿಬ್ರು ಆಗಿದ್ದೀರಿ. ಸೊ ಇವತ್ತಿಂದ ಕನ್ಫ್ಯೂಸ್ ಬೇಡ. ಇವರು ಸತ್ಯಮೂರ್ತಿ ಸರ್, ಸತ್ಯ ಸರ್ ಅಷ್ಟೇ ಸರ್. ಇನ್ನು ಇವತ್ತು ನೀವು ಸತ್ಯ ಸರ್, ಸರ್ ನೀವು ಮಾಮೂಲಿ ಸತ್ಯಮೂರ್ತಿ ಸರ್. ಇಲ್ಲ, ಇವರು ನಾವು ಸತ್ಯಮೂರ್ತಿ ಸರ್ನೇ ಸತ್ಯ ಸರ್ ಅಂತಾನೆ ಕರೆಯೋದು ಯಾವಾಗ್ಲೂ.
ಅಲ್ಲ, ಅವರು ಸತ್ಯಸಾಗರ್, ನಾನು ಸತ್ಯಸಾಗರ್ ಇದ್ರೆ ನಡೀತೀನಿ ಏನು.
ಸತ್ಯಮೂರ್ತಿ ಸರ್. Okay sir.
Thank you.
Sir, ಏನು ಸರ್ ಲಾಸ್ಟ್?
ಹಿಂದೆ ಕೊಟ್ಬಿಡಿ.
ಪಾಸ್ ಮಾಡಿ, ಮೈಕ್ ಪಾಸ್ ಮಾಡಿ.
ನನ್ನ ಹೆಸರು ತಾರಾ.
ಹತ್ರ ಇಟ್ಕೊಳ್ರಿ ಮೈಕ್.
ನನ್ನ ಹೆಸರು ತಾರಾ. ನಾನು ಮೆಡಿಕಲ್ ಲ್ಯಾಬ್ ಟೆಕ್ನಿಷಿಯನ್.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪ್ರದೀಪ್ ಅಂತ. ನಾನು ದಯಾನಂದ ಸಾಗರ್ ಕಾಲೇಜಲ್ಲಿ ಆಫೀಸ್ ಕ್ಲರ್ಕ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಕುಂತಲಾ ದೀಕ್ಷಿತ್ ಅಂತ, ಗಿರಿನಗರದಿಂದ ಬಂದಿದ್ದೇನೆ. Thank you.
Heroine, welcome.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ನನ್ನ ಉದ್ಯೋಗ ಎರಡು medical shop, pharmaceutical distributor and own manufacturing.
Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಕಾಂತ್ ಅಂದ್ಬಿಟ್ಟು. ನಾನು ಸೂರ್ಯಪ್ರಕಾಶ್ ಅವ್ರ ಕಸಿನ್ ಬ್ರದರ್. ಕುಣಿಗಲಿಂದ ಬಂದಿದ್ದೀನಿ. ಡಿಸ್ಟ್ರಿಬ್ಯೂಟರ್ಶಿಪ್ ಇಟ್ಕೊಂಡು.
Thank you very much sir.
ನನ್ನ ಹೆಸರು ವಿನಯ್ ಅಂತ. ನಾನು ದಾವಣಗೆರೆಯಿಂದ ಬಂದಿದ್ದೀನಿ. Sir.
Thank you sir.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿರ್ಮಲಾ. ನಾನು ಪಿ ಡಬ್ಲ್ಯೂ ಡಿಯಲ್ಲಿ ವರ್ಕ್ ಮಾಡ್ತೀನಿ.
Thank you Nimmi.
ನಮಸ್ಕಾರ ಎಲ್ರಿಗೂ. ನಾನು ಸಂದೀಪ್ ಅಂತ. ನಂದು ಬಿಸ್ನೆಸ್ ಇದೆ. ವಿಜಯಪುರದಿಂದ ಬಂದಿರೋದು ನಾನು.
Thank you sir.
ನಮಸ್ಕಾರ ಎಲ್ರಿಗೂ, ಶುಭೋದಯ. ಆ, ಹನ್ನೆರಡು ಗಂಟೆ ಆಗೋಗಿದೆ, ಶುಭ ಮಧ್ಯಾಹ್ನ. ನನ್ನ ಹೆಸರು ಶಿವಶಂಕರ್ ಅಂತ. ನಾನು ಸೀನಿಯರ್ ಏಜೆನ್ಸಿ ರೆಕ್ರೂಟ್ಮೆಂಟ್ ಮ್ಯಾನೇಜರ್ ಆಗಿದ್ದೀನಿ ಆಕ್ಸಿಸ್ ಬ್ಯಾಂಕ್ ಮ್ಯಾಕ್ಸ್ ಫಿನಾನ್ಸ್ ಅಲ್ಲಿ. ಮತ್ತೆ ಕಲಾವಿದರು ಕೂಡ, ಹಾಡು ಹಾಡ್ತೀವಿ. Thank you.
Thank you sir.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಶುಭ ಮಧ್ಯಾಹ್ನ. ನಾನು ಶ್ರೀಮತಿ ಅನುಪಮಾ ಶಂಕರ್ ಅಂದ್ಬಿಟ್ಟು ವೆಂಕಟೇಶ್ ಅವರ ಸ್ನೇಹಿತೆ. ಬಹಳ ಒಳ್ಳೆ ಆ, ಬಾಂಧವ್ಯ ನಮ್ಮಿಬ್ಬರಿಗೂ ಇರೋದ್ರಿಂದ ಸೊ ಅವರೊಂದು ಆಹ್ವಾನ ಕ- ಏನು ಆಹ್ವಾನ ಕೊಟ್ಟ ಕೂಡಲೇ ನಾನು ಬರ್ಬೇಕಾಯ್ತು, ಇರೋ ಒಂದು ಕೆಲಸ ಎಲ್ಲ ಬಿಟ್ಟು. ನಾನು ಮಂಜುಳಾ ನಿನಾದ ಸಂಸ್ಥಾನದ ಅಧ್ಯಕ್ಷನಾಗಿದ್ದೀನಿ. ಹಾಗೆ ಆಕ್ಸಿಸ್ ಬ್ಯಾಂಕ್ ಫಿನಾನ್ಸ್ ಸಂಸ್ಥೆಯಲ್ಲಿ ವೆಲ್ತ್ ಪ್ಲಾನರ್ ಆಗಿದ್ದೀನಿ. ಆ, ಹಾಗೆ ಆ, ಮಹಿಳಾ ಮಂಡಳಿಗಳಲ್ಲಿ ಮತ್ತೆ ರೋಟರಿ ಕ್ಲಬ್, ಹಾಗೆ human rights and anti corruption ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಹಾಗೆ ಹಲವಾರು ಸೋಷಿಯಲ್ ಸರ್ವಿಸ್ ಅನ್ನು ಮಾಡೋದು ಬಹಳ ಖುಷಿಯಿಂದ ಮಾಡ್ತಾ ಇರ್ತೀನಿ. ಧನ್ಯವಾದಗಳು.
Thank you madam.
ನಮಸ್ಕಾರ ಎಲ್ಲರಿಗೂ. ನನ್ನ ನನ್ನ
ಮ್ಯಾಮ್, ಈ ಕಡೆ ಬಂದ್ಬಿಡಿ. ಹಾ, ಬಂದ್ಬಿಡಿ ಈ ಕಡೆ. ಇಲ್ಲೇ ಹೇಳಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮನುಕಾ. ನಾನು ಹೆಚ್ ಎಲ್ ಬ್ಯಾಂಗ್ಳೂರ್ನಲ್ಲಿ ಇರ್ತೀನಿ, house wife.
Thank you madam. ನಿಮ್ಮ ಹೆಸರು, ಅಕ್ಕ, ನಿಮ್ಮ ಹೆಸರು, ಉದ್ಯೋಗ, ಎಲ್ಲಿಂದ ಬಂದಿರೋದು ಅಂತ ಹೇಳ್ಬೇಕಾಗಿ ಕೇಳ್ಕೊಳ್ತೇನೆ.
ನನ್ನ ಹೆಸರು ಲಲಿತಾ ಹೆಚ್ ಎಂ ಅಂತ. ನಾನು ಇಲ್ಲ ಬನಶಂಕರಿ ಸೆಕೆಂಡ್ ಸ್ಟೇಜ್ ಇಂದ ಬಂದೆ. ಲೇಟ್ ಆಯ್ತು, ದಯವಿಟ್ಟು ಕ್ಷಮಿಸಿ ಎಲ್ಲರೂ. ಎಜಿ ಹೃತ್ಪೂರ್ವಕವಾದ ಧನ್ಯವಾದ ಇನ್ವೈಟ್ ಮಾಡಿದ್ದಕ್ಕೆ. ಮತ್ತೆ ಎಲ್ರಿಗೂ, ಇದು ಅರೇಂಜ್ ಮಾಡಿರೋ ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಕಾತ್ಯಾಯಿನಿ, ಮನು, ವತ್ಸು, ಮತ್ತೆ ಇನ್ನು ಯಾರಿಗೂ ನನ್ಗೆ ಸರಿಯಾಗಿ ಗೊತ್ತಿಲ್ಲ. ಆ, ಸಹನಾ, ಎಲ್ರಿಗೂ, ಪ್ರತಿಯೊಬ್ಬರಿಗೂ ತುಂಬಾ ಚೆನ್ನಾಗಿದೆ. ಕೀಪ್ ಅಪ್, ಹೀಗೆ ಮಾಡ್ತಾ ಇರಿ ಪ್ರತಿ ವರ್ಷ. Thank you.
Thank you ಅಕ್ಕ.
ಪರವಾಗಿಲ್ಲ.
ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಪರಿಚಯ ಹೇಳೋ ಅವಶ್ಯಕತೆ ಇಲ್ಲ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಈ ಗ್ರೂಪಿನ ಅಡ್ಮಿನ್ ನಾನು. ಆದ್ರೂ ಮಾನಸ ಹೇಳದಂಗೆ ಇನ್ನೊಂದ್ಸಲ ನಾನು ಪರಿಚಯ ಮಾಡ್ಕೊಡ್ತೀನಿ. ನನ್ನ ಹೆಸರು ಎ ಜೆ ವೆಂಕಟೇಶ್ ಅಂತ, ದಾವಣಗೆರೆ. ವೃತ್ತಿಯಲ್ಲಿ ವ್ಯಾಪಾರ, ಹೋಲ್ಸೇಲ್ ಬಿಸ್ನೆಸ್, ಅಂದ್ರೆ ಅಕ್ಕಿ, ಬೇಳೆ ಅದೆಲ್ಲ. ಆ, ಆಮೇಲೆ ಎರಡು ಕಾಲೇಜಿನ ಚೇರ್ಮನ್ ಆಗಿದ್ದೀನಿ. ಒಂದು ಪಿ ಯು ಸಿ ಕಾಲೇಜು, ಇನ್ನೊಂದು ಡಿಗ್ರಿ ಕಾಲೇಜು ಅಷ್ಟೇ.
Thank you A J sir.